Hello everyone, welcome back to my daily cooking vlog. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಮೊಳಕೆ ಕಟ್ಟಿರೋ ಕಾಳು ಎಷ್ಟು ಬಂದಿದೆ ಅಂತ ನೋಡಿ. ಇಷ್ಟು ದಪ್ಪ ಇರುವಂಥ ಕಲ್ಲನ್ನು ನಾನು ತೂಕಕ್ಕೆ ಇಟ್ಟಿದ್ದೆ, ಇದು ತೆಗೆದು ಈಗ ತೋರಿಸ್ತಾ ಇದ್ದೀನಿ. ಒಂದು ದಿನಕ್ಕೇನೆ ಎಷ್ಟು ಉದ್ದ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊನ್ನೆ ನಾನು ವಿಡಿಯೋ ಮಾಡಿದ್ದೆ, ಮೊಳಕೆ ಕಾಳನ್ನ ಚೆನ್ನಾಗಿ ತೊಳೆದು ನೆನೆ ಹಾಕಿದ್ರೆ 8 ಗಂಟೆ 9 ಗಂಟೆ ತನಕ. ನೆಕ್ಸ್ಟ್ ಡೇ ಮೊಳಕೆ ಕಾಳನ್ನ ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಬಿಟ್ಟು ನೀರಿಲ್ದಂಗೆ ನೋಡ್ಕೋಬೇಕು. ನೋಡಿ ಇಷ್ಟು ಉದ್ದ ಬಂದಿದೆ. ನಾನಿಲ್ಲಿ ಯೂಸ್ ಮಾಡಿರೋಂಥ ಕಾಳುಗಳು ಬಂದು ಸ್ಪ್ರೌಟ್ಸ್ಗೆ. Sprouts ತುಂಬ ಡೈಲಿ ಬೇಸಿಸಲ್ಲಿ ಯೂಸ್ ಮಾಡಿದ್ರು ತುಂಬ ಒಳ್ಳೆಯದು. ನಾನು ಹುರುಳಿ ಕಾಳನ್ನು ಯೂಸ್ ಮಾಡಿದ್ದೀನಿ, ಹಸಿರು ಕಾಳು, ಬಟಾಣಿ ಮತ್ತು ತಡ್ನಿ ಕಾಳನ್ನು ಕೂಡ ಯೂಸ್ ಮಾಡಿದ್ದೀನಿ. ಇದನ್ನ ಬ್ಲ್ಯಾಕ್ I beans ಅಂತ ಕರಿತೀವಿ, ಅದನ್ನ ನಾನು ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದರಲ್ಲೂ ಕೂಡ ಪೂರ್ತಿ ಬ್ಲ್ಯಾಕ್ I ಬೀನ್ಸಲ್ಲಿ ಆಲ್ಮೋಸ್ಟ್ ಇಷ್ಟು ಉದ್ದ ಬಂದಿದೆ. ಇದು ಒಂದು ದಿನಕ್ಕೆ, ನಿನ್ನೆ ಬೆಳಿಗ್ಗೆ ಕಟ್ಟಿದ್ದು, ಇವತ್ತು ಬೆಳಿಗ್ಗೆಗೆ 24 ಗಂಟೆ ಟೈಮ್ ಆಗಿದೆ. ಸೊ 24 ಗಂಟೆ ಟೈಮ್ಗೆ ಇಷ್ಟು ಉದ್ದ ಬಂದಿದೆ. ಇನ್ನೂ ಸ್ವಲ್ಪ ಉದ್ದ ಬೇಕಂತ ಹೇಳಿದ್ರೆ ಇನ್ನೊಂದು ದಿನ ಇಟ್ಟರೆ 3 ದಿನಕ್ಕೆಲ್ಲ ಇದು ಡಬಲ್ ಆಗುತ್ತೆ ಸೈಜು. ನೋಡಿ ಗ್ರೀನ್ ಸ್ಪ್ರೌಟ್ಸ್ ಬಂದು, ಮತ್ತೆ ನಾನು ಉದ್ದಿನ ಕಾಳನ್ನು ಕೂಡ ಹಾಕಿದೆ. ಉದ್ದಿನ ಕಾಳು ಕೂಡ ಇಷ್ಟು ಉದ್ದ ಬಂದಿದೆ ನೋಡಿ, ಕಪ್ಪಗಿದೆ ನೋಡಿ ಸ್ಕಿನ್ನು. ಇದೆಲ್ಲ ಉದ್ದಿನ ಕಾಳು. ಇದ್ರ ಜೊತೆಗೆ ನಾವು ಕಡಲೆಕಾಳು ಕೂಡ ಹಾಕ್ಬೋದು. ಕಾಬೂಲ್ ಚನ ಹಾಕಿದ್ರೆ ಅದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಅದು ಮೊಳಕೆ ಬರಲ್ಲ ಬೇಗ. ನೀವು ಬೇಕಂತ ಹೇಳಿದ್ರೆ ರೆಡ್ ಕಿಡ್ನಿ ಬೀನ್ಸ್ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನೀಗ ಇದರಲ್ಲಿ 5 ರೀತಿ ಕಾಳುಗಳನ್ನ ಉಪಯೋಗಿಸಿದ್ದೀನಿ. ಒಂದು ಉದ್ದಿನ ಕಾಳು, ಹೆಸರು ಕಾಳು, ಬಟಾಣಿ, ಇದು ನೋಡಿ ಇದ್ರ ಬೇರೆ ಇದ್ರೊಳಗಡೆ ಹೋಗಿದೆ, ಇದ್ರ ಬೇರೆ ಹೊರಗಡೆ ಬಂದಿದೆ. ಬಟಾಣಿ ಇದ್ರ ಜೊತೆಗೆ ಇದು ಅಲಸಂದೆ ಕಾಳು ಅಂತ ಕೂಡ ಕರೀತಾರೆ ಕನ್ನಡದಲ್ಲಿ. ಅಲಸಂದೆ ಅನೇಸಿ ತೆಲುಗುಲು ಅಂತಾರೆ. ಸೊ 4 ಕಾಳು ಆಯ್ತಲ್ವಾ, 4 ಕಾಳು ಜೊತೆಗೆ ಹುರುಳಿಕಾಳು. ಹುರುಳಿಕಾಳು ಇಷ್ಟುದ್ದ ಬಂದಿದೆ ನೋಡಿ. 5 ರೀತಿ ಕಾಳುಗಳನ್ನ ನಾನು ಉಪಯೋಗಿಸಿದೆ. ನೀವು ಬೇಕಂತ ಹೇಳಿದ್ರೆ ಸ್ಪ್ರೌಟ್ಸ್ಗೆ ಎಷ್ಟು ವೆರೈಟೀಸ್ ಬೇಕಂದ್ರೂ ನಾವು ಯೂಸ್ ಮಾಡ್ಬೋದು. ನಾರ್ಮಲ್ ಆಗಿ ಹಾರ್ಸ್ ಗ್ರಾಮ್ ಬಂದು, ಹಾರ್ಸ್ ಗ್ರಾಮ್ ಹುರುಳಿ ಕಾಳು ಅಂತ ಹೇಳಿದ್ರೆ ಹಾರ್ಸ್ ಗ್ರಾಮು ಸ್ವಲ್ಪ ಬಾಡಿಯಲ್ಲಿ ಹೀಟ್ ಜನರೇಟ್ ಮಾಡುತ್ತೆ. ಹೀಟ್ ಅನ್ನ ಕೂಲ್ ಮಾಡ್ಬೇಕಂತ ಹೇಳಿದ್ರೆ ಅದ್ರ ಕಾಂಬಿನೇಷನ್ ಬಂದು ಹಸಿರು ಕಾಳು, ಗ್ರೀನ್ ಗ್ರಾಮ್ಸ್ ಕೂಲ್ ಮಾಡುತ್ತೆ. ಇದು ಸ್ವಲ್ಪ ಶೀತದ ಅಂಶ ಜಾಸ್ತಿ, ಇದು ಹೀಟಿನ ಅಂಶ ಜಾಸ್ತಿ. ಸೊ ಎರಡು ಕಂಬೈನ್ ಮಾಡಿ ನಾವು ಹಾಕಿದಾಗ ಎರಡು ಬ್ಯಾಲೆನ್ಸ್ ಆಗುತ್ತೆ. ನಮ್ಗೆ ಕಣ್ಣೂರಿ ಬರೋದು ಅದೆಲ್ಲ ಏನೂ ಆಗಲ್ಲ, ತಂಪು ಮಾಡುತ್ತೆ. ಸೊ ಈ ಎರಡು ಕಾಳನ್ನ ಉಪಯೋಗಿಸಿ ನಾವು ಸಾಂಬಾರ್ ಮಾಡ್ಕೊಳ್ಬೋದು. ಇದನ್ನ ಬೇಕಂದ್ರೆ ಗ್ರೈಂಡ್ ಮಾಡ್ಬಿಟ್ಟು ದೋಸೆ ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ಪ್ರೌಟ್ಸ್ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಇಡ್ಲಿ ಸಾಫ್ಟ್ ಆಗಿ ಬರೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು 4-5 ರೀತಿಯ ಕಾಳುಗಳನ್ನ ಉಪಯೋಗಿಸ್ಕೊಂಡು ನಾನು ಇಡ್ಲಿಯನ್ನ ಮಾಡ್ತೀನಿ. ನಿಮ್ಗೆ ಗೊತ್ತಿರಬೇಕು, ತುಂಬಾ ಸಾಫ್ಟ್ ಆಗಿದ್ರೆ ಮಾತ್ರ ಜಾಸ್ತಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಮನೆಯಲ್ಲಿ.
2 ಗ್ಲಾಸ್ ಇಡ್ಲಿ ಅಕ್ಕಿ
ಉಪಯೋಗಿಸ್ತಾ ಇದ್ದೀನಿ. ಇಡ್ಲಿ ಅಕ್ಕಿ ಜೊತೆಗೆ ಸ್ವಲ್ಪ ಮೆಂತೆ, 1 ಚಮಚದಷ್ಟು 1.25 ಚಮಚದಷ್ಟು ಮೆಂತೆ ಹಾಕಿದ್ದೀನಿ. 3 ಚಮಚ ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ಅರ್ಧ ಗ್ಲಾಸು ಸಾಬುದಾನ ಹಾಕ್ತಾ ಇದ್ದೀನಿ. ಅರ್ಧ ಗ್ಲಾಸು ಅವಲಕ್ಕಿ ಹಾಕ್ತಾ ಇದ್ದೀನಿ. 1 ಗ್ಲಾಸು ಉಂಡೆ ಉದ್ದಿನ ಕಾಳು, ಇದು ಗೋಲಾ ಅಂತ ಉದ್ದಿನ ಗೋಲಾ ಅಂತ ಕೂಡ ಕರೀತಾರೆ. ಇದನ್ನ ಕೂಡ ನೀವು ಸಪ್ರೇಟ್ ಇದನ್ನ ನೆನೆಸಿಡಿ. ಯಾಕಂತ ಹೇಳಿದ್ರೆ ಇದು ಈ ಅಕ್ಕಿ ಮತ್ತೆ ಮೆಂತೆ, ಅವಲಕ್ಕಿ, ಸಾಬುದಾನ ಇದೆಲ್ಲಾನು 2ರಿಂದ 3 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡಿದ್ರೆ, ಉದ್ದಿನ ಕಾಳು 3ರಿಂದ 4 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ತುಂಬಾ ಸಾಫ್ಟ್ ಆಗಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು. ಫರ್ಮೆಂಟೇಷನ್ಗೆ ನಮಗೆ 3 to 4 hours ಸಾಧ್ಯ ಆಗಲ್ಲ. ಅಮೆರಿಕಾದಲ್ಲಿ ಫರ್ಮೆಂಟೇಷನ್ಗೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ರಾತ್ರಿ ನೆನ್ಸಿಟ್ರೆ ಬೆಳಿಗ್ಗೆ ರುಬ್ತೀನಿ. ಬೆಳಿಗ್ಗೆಯಿಂದ ನೆಕ್ಸ್ಟ್ ಬೆಳಗ್ಗೆಗೆ, ಅಂದ್ರೆ ಇವತ್ತು ಬೆಳಿಗ್ಗೆ ನಾನು ರುಬ್ಬಿದ್ರೆ ನಾಳೆಗೆ ನನಗೆ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಫರ್ಮೆಂಟ್ ಆಗಿರುವಂತ ಇಡ್ಲಿ ಬ್ಯಾಟರ್ ಅಥವಾ ದೋಸೆ ಬ್ಯಾಟರ್ ನನಗೆ ಸಿಗುತ್ತೆ. ಸೊ ಇಲ್ಲಿ ತುಂಬಾ ಜನ ತಿಳ್ಕೊತಾರೆ, ಚಳಿ ವಾತಾವರಣ ಇರೋದ್ರಿಂದ ನಮ್ಗೆ ಫರ್ಮೆಂಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಇಂದಾನೆ ತುಂಬಾ ಜಾಸ್ತಿ ತಗೊಂಡ್ ಬಂದು ಆಲ್ರೆಡಿ ರೆಡಿಮೇಡ್ ಇರುವಂತ ಫರ್ಮೆಂಟ್ ಆಗಿರುವಂತ ದೋಸೆ ಬ್ಯಾಟರು, ಇಡ್ಲಿ ಬ್ಯಾಟರ್ ಸಿಗುತ್ತೆ, ಅದನ್ನ ತಗೊಂಡ್ ಬಂದು ಮಾಡ್ತಾರೆ. ಬಟ್ ನಾನು ಅದನ್ನ ಫಾಲೋ ಮಾಡಲ್ಲ. ನಾರ್ಮಲ್ ಆಗಿ ಇಲ್ಲಿ ಸಮ್ಮರ್ ಅಲ್ಲಿ 6ರಿಂದ 7 ಗಂಟೆ ಒಳಗಡೆನೆ ದೋಸೆ ಬ್ಯಾಟರು ಉಕ್ಕು ಬಂದ್ಬಿಡುತ್ತೆ, ಇಡ್ಲಿ ಬ್ಯಾಟರ್ ಉಕ್ಕು ಬರುತ್ತೆ. ಅದೇ ನಾನು ನಾರ್ಮಲ್ ಆಗಿ ವಿಂಟರ್ ಟೈಮಲ್ಲಿ, ಅಂದ್ರೆ ತುಂಬಾ ಹೊರಗಡೆ ಸ್ನೋ ಎಲ್ಲ ಬಿದ್ದು ತುಂಬಾ ಚಳಿ ಇರುತ್ತಲ್ಲ, ಅಂತ ಟೈಮಲ್ಲಿ ನಾನು 16ರಿಂದ 17 ಗಂಟೆ ಟೈಮು ಫರ್ಮೆಂಟೇಷನ್ಗೆ ಇಡ್ತೀನಿ. ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಇಡ್ಲಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ. ಇದು ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿದೆ. ನಮ್ಮ ಮನೆಯಲ್ಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಸಾಬುದಾನ ಹಾಕೋದ್ರಿಂದ ಕೂಡ ತುಂಬಾ ಇಡ್ಲಿ ಅನ್ನೋದು ತುಂಬಾ ಸಾಫ್ಟ್ ಆಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಲೈಕ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಮ್ಮ ವಿಡಿಯೋಸ್ ಅನ್ನ ಯೂಟ್ಯೂಬ್ ಹೆಚ್ಚು ಜನಕ್ಕೆ ರೆಕಮೆಂಡೇಶನ್ಗೆ ಕಳಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾನು ಯಾವುದೇ ವಿಡಿಯೋ ಮಾಡಿದ್ರು ವೇಸ್ಟ್ ಆಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
Hello everyone, welcome back to my daily cooking vlog. ಇವತ್ತು ಲಿವಿಯೋ ನನಗೆ ದೋಸೆಕಾಯಿ ಪಪ್ಪು ಮತ್ತು ರೈಸ್ ಕೊಡು ಮಮ್ಮಿ ಲಂಚ್ ಬಾಕ್ಸ್ಗೆ ಅಂತ ಹೇಳ್ದ. ಅದಕ್ಕೋಸ್ಕರ ನಾನು ಲಂಚ್ ಬಾಕ್ಸಿಗೆ ದೋಸೆಕಾಯ ಪಪ್ಪುನ ಮಾಡ್ತಾಯಿದ್ದೀನಿ. ಮಂಗಳೂರು ಸೌತೆಕಾಯಿನ ಉಪಯೋಗಿಸಿ ದೋಸೆಕಾಯಿ ಪಪ್ಪು ಆಂಧ್ರ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಾನು ಕಂಪ್ಲೀಟಾಗಿ ತೋರಿಸಿಲ್ಲ, ಯಾಕಂತ ಹೇಳಿದ್ರೆ ಆಲ್ರೆಡಿ ನಾನು ವಿಡಿಯೋನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ದೋಸೆಕಾಯಿ ಪಪ್ಪು ರೆಸಿಪಿ ಬೇಕಂತ ಹೇಳಿದ್ರೆ ಆ ವಿಡಿಯೋನ ಕಂಪ್ಲೀಟಾಗಿ ಚೆಕ್ ಮಾಡಿ. ನಾರ್ಮಲಾಗಿ ನಾನೀಗ 2 ಗ್ಲಾಸು ಬೇಳೆ ಮತ್ತು ಟೊಮೊಟೊ, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡಿ ಕುಕ್ಕರ್ ಒಳಗಡೆ ಹಾಕಿ ಉಪ್ಪು, ಖಾರ, ಅರಿಶಿಣ, ನೀರು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ವಿಸಿಲ್ ಬಂದಮೇಲೆ 4ರಿಂದ 5 ವಿಸಿಲ್ ತೊಗೊಳುತ್ತೆ ಬೇಳೆ ಚೆನ್ನಾಗಿ ಬೇಯೋದಕ್ಕೆ. ಮಂಗಳೂರು ಸೌತೆಕಾಯಿ ಹುಳಿ ಇರೋದ್ರಿಂದ ಅದು ಕೂಡ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಅದನ್ನು ಮಸ್ತು. ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ಲಂಚ್ ಬಾಕ್ಸ್ಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಲಿವಿಯೋ ರೆಡಿ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಅವನಿಗೆ ಲಂಚ್ ಬಾಕ್ಸು ಮತ್ತು ಬ್ರೇಕ್ಫಾಸ್ಟು ಎಲ್ಲ ರೆಡಿ ಮಾಡಿಬಿಡ್ತೀನಿ. 1 ಗಂಟೆಯಿಂದ 2 ಗಂಟೆ ಟೈಮ್ ಬೇಕು ನನಗೆ ಮಾರ್ನಿಂಗು ಲಂಚು ಮತ್ತು ಬ್ರೇಕ್ಫಾಸ್ಟು ಎರಡನ್ನೂ ಪ್ರಿಪೇರ್ ಮಾಡೋದಕ್ಕೆ. ನಾನೀಗ ಹಣ್ಣುಗಳು ಮತ್ತು ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇದು ಲಂಚ್ ಬಾಕ್ಸಿಗೆ ನಾನು ಪ್ರಿಪೇರ್ ಮಾಡ್ತಾ ಇರೋದು. ಒಂದು ಆ್ಯಪಲ್ ತೊಗೊಂಡಿದ್ದೀನಿ, ಪಿಂಕ್ ಗಾಲ ಆ್ಯಪಲು. ಅದ್ರ ಜೊತೆಗೆ ಪಿಯರನ್ನು ತೊಗೊಂಡಿದ್ದೀನಿ. ಗ್ರೀನ್ ಪಿಯರ್ ಬರುತ್ತೆ, ಸಾಫ್ಟಾಗಿರುತ್ತೆ ಇಲ್ಲಿ ಪಿಯರ್ ಸ್ವಲ್ಪ ಅದು, ಮತ್ತು ಕುಕುಮರು ಮತ್ತು ಗ್ರೇಪ್ಸು ಎಲ್ಲ ಹಾಕ್ತಾಯಿದ್ದೀನಿ. ಈಗ ಪಪ್ಪು ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ದೋಸೆಕಾಯಿ ಪಪ್ಪು ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ಯಾರೂ ಬೇಡ ಅಂತ ಹೇಳಲ್ಲ, ಅಷ್ಟು ಸೂಪರಾಗಿರುತ್ತೆ. ಜೊತೆಗೆ ಸ್ವಲ್ಪ ಹಪ್ಪಳ. ಈಗ ನಾನು ಲಂಚ್ ಬಾಕ್ಸ್ಗೆ ರೆಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಲಂಚ್ ಬಾಕ್ಸಲ್ಲಿ ನಾನು ರೈಸ್ ಹಾಕ್ತಾಯಿದ್ದೀನಿ. ರೈಸ್ ಹಾಕಿ ಒಂದು ಬೌಲಲ್ಲಿ ಪಪ್ಪು, ಈಗ ನಾನು ದೋಸೆಕಾಯಿ ಪಪ್ಪು ಏನು ರೆಡಿ ಮಾಡಿದ್ದೋ ಅದು ಹಾಕ್ಬಿಟ್ಟು ಕ್ಯಾರೆಟು, ಗ್ರೇಪ್ಸು, ಆ್ಯಪಲ್ಲು, ಕುಕುಂಬರು ಇಷ್ಟು ಅವನಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಕೇಳಿದೆ ಅವನನ್ನು, ಗ್ರೇಪು ಬ್ಲ್ಯಾಕ್ ಗ್ರೇಪ್ ಬೇಕಂತ ಹೇಳ್ಬಿಟ್ಟು. ಮಾರ್ಕೆಟಲ್ಲಿ ಹೊಸದಾಗಿ ಪಿಂಕು ಸ್ಟ್ರಾಬೆರಿ ಕೂಡ ಬಂದಿದೆ, ಅದನ್ನು ಕೂಡ ನಾನು ತೊಗೊಂಡು ಬಂದಿದ್ದೆ. ಅವನು ಇಷ್ಟು ಸಾಕು ಮಮ್ಮಿ ಅಂತ ಹೇಳ್ದ. ಸೊ ಅದಕ್ಕೋಸ್ಕರ ಅದನ್ನು ಸ್ಕಿಪ್ ಮಾಡಿ ಇನ್ನೆಲ್ಲ ಫ್ರೂಟ್ಗಳನ್ನು ಹಾಕಿ ಲಂಚ್ ಬಾಕ್ಸ್ನ ರೆಡಿ ಮಾಡಿದೆ. ಈಗ ಇದು ಬಂದು ಸ್ನ್ಯಾಕ್ಗೆ ನಾನು ಕೊಡ್ತಾ ಇರೋದು. ಸ್ನ್ಯಾಕ್ ಟೈಮಲ್ಲೂ ಕೂಡ ಅವನು ಫ್ರೂಟ್ಸನ್ನು ಪ್ರಿಫರ್ ಮಾಡ್ತಾನೆ, ಬೇರೆ ಅದೆಲ್ಲ ತಿನ್ನಲ್ಲ. ನಾನು ಸ್ವಲ್ಪ ನನಗೆ ಟೀ ಮಾಡ್ಕೊಂಡಿದ್ದೆ, ಟೀನ ಕುಡ್ಕೊಂಡು ನೆಕ್ಸ್ಟು ಏನು ಕೆಲಸ ಇದೆ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಟ್ಸ್ಗಳನ್ನು ನಾನು ರೆಡಿ ಮಾಡಿಟ್ಟಿದ್ದೆ, ಸೋಕ್ ಮಾಡಿ ಒಂದು 8ರಿಂದ 10 ಗಂಟೆ ಟೈಮು ಸೋಕ್ ಮಾಡಿಟ್ಟಿದ್ದೆ. ಅವ್ನು ಹೇಳ್ದ ಮಾರ್ನಿಂಗ್ ತಿಂತೀನಿ, ಲಂಚ್ ಬಾಕ್ಸ್ಗೆ ಏನು ಬೇಡ, ಫ್ರೂಟ್ಸ್ ಸಾಕು ಅಂತ ಹೇಳ್ದ. ನಟ್ಸನ್ನು ಮಾರ್ನಿಂಗೇ ತಿಂತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ನಟ್ಸ್ಗಳು 4 ರೀತಿಯ ನಟ್ಗಳನ್ನು ಸೋಕ್ ಮಾಡಿಟ್ಟಿದ್ದೆ. ಒಂದು ಬ್ರೆಜಿಲ್ ನಟ್ಟು, ಮತ್ತೊಂದು ಹಜಲ್ ನಟ್ಟು, ಮತ್ತು ಪಿಕಾನ್ ನಟ್ಟು, ಆಲ್ಮಂಡನ್ನು ಸೋಕ್ ಮಾಡಿದ್ದೆ. ವಾಲ್ನಟ್ಟನ್ನು ಸೋಕ್ ಮಾಡಿಲ್ಲ, ಯಾಕಂತ ಹೇಳಿದ್ರೆ ಪಿಕಾನ್ ನಟ್ಟು ಅದೇ ಥರ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಸ್ಕಿನ್ ಎಲ್ಲ ತೆಗೆದು ಕೊಡ್ತಾ ಇದ್ದೀನಿ. ನಾರ್ಮಲ್ ಆಗಿ ಸೋಕ್ ಮಾಡಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಇದರಲ್ಲಿರುವಂಥ ಪ್ರೊಟೆಕ್ಟಿವ್ ಲೇಯರ್ ಏನಿದ್ರೆ ಅದನ್ನು ಅದರಲ್ಲಿರುವಂಥ ಅಂಶ ಎಲ್ಲ ಹೋಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.